Hi guys, welcome back to SRS Creations. ಇವತ್ತು ನೋಡಿ, ನಿಮಗೆಲ್ಲರಿಗೆ ಇಷ್ಟವಾದಂತಹ ಗೋಲ್ಡ್ ನೆಕ್ಲೆಸ್ ಡಿಸೈನ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಹೊಸ ಡಿಸೈನ್ಗಳು, ಇವಾಗ ತಾನೇ ಬಂದಂಥದ್ದು. ನೋಡಿ, ಇದು ನಂದಿ ಜ್ಯುವೆಲ್ಲರ್ಸ್ನಲ್ಲಿ ಸಿಗುವಂಥದ್ದು. ಹಾಗೆ ಇದರಲ್ಲಿ 18 ಗ್ರಾಮ್ ಇದೆ. ಹಾಗೆ ಇದು ನೋಡಿ, 17 ಗ್ರಾಮ್ ಇರುವಂತಹ ನೆಕ್ಲೆಸ್ ಡಿಸೈನ್ಗಳು. ಇವತ್ತಿನ ಎಲ್ಲ ನೆಕ್ಲೆಸ್ ಡಿಸೈನ್ಗಳು ಕೂಡ ನಂದಿ ಜ್ಯುವೆಲ್ಲರ್ಸ್ನಲ್ಲಿ ಸಿಗುವಂಥದ್ದು. ಹಾಗೆ ಅವರ ಫೋನ್ ನಂಬರ್ ಕೂಡ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಇದೆ. ಬೇಕಿದ್ದರೆ ನಿಮಗೆ ಅವರಲ್ಲಿ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಳ್ಬೋದು. ಅದೇ ರೀತಿ ಇದು ನೋಡಿ, 17 ಗ್ರಾಮಲ್ಲಿ ಇರುವಂಥದ್ದು, ಕುತ್ತಿಗೆ ತುಂಬ ಕಾಣುವಂಥ ಡಿಸೈನ್ಗಳು. ಅದೇ ರೀತಿ ಇದು ನೋಡಿ, 11 ಗ್ರಾಮಲ್ಲಿರುವಂಥ ನೆಕ್ಲೆಸ್ ಡಿಸೈನ್ಗಳು, ಸ್ವಲ್ಪ ಆ್ಯಂಟಿಕ್ ಪೀಸ್ ಥರ ಕೂಡ ಇದೆ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇವಾಗಂತೂ ವೆಡ್ಡಿಂಗ್ ಸೀಸನಿಗೆ ತುಂಬ ಹೇಳಿ ಮಾಡಿಸಿದಂಥ ನೆಕ್ಲೆಸ್ಗಳು. ನೋಡಿ, ಹಾಕಿದಾಗ ಕುತ್ತಿಗೆಯಲ್ಲಿ ಎಷ್ಟು ಚಂದ ಕಾಣ್ತದೆ ಅಂತ ಹೇಳಿ ನೀವೇ ನೋಡ್ತೀರಿ. 18 ಗ್ರಾಮಿಗೆ ಇಷ್ಟು ಗ್ರ್ಯಾಂಡ್ ಆಗಿರುವಂಥ ಡಿಸೈನ್ಗಳಿದ್ದರೆ ತುಂಬ ಒಳ್ಳೆಯದಲ್ವ? ಅದೇ ರೀತಿ ಇದು ನೋಡಿ, 16 ಗ್ರಾಮ್. ಆದರೆ ನೋಡಿ, ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಅದೇ ರೀತಿ ಇದರಲ್ಲಿ ಪಿಂಕ್ ಬೀಡ್ಸ್ ಕೂಡ ಇದೆ. ಅದೇ ರೀತಿ ಲಕ್ಷ್ಮಿ ಪೆಂಡೆಂಟ್ಗಳು ಕೂಡ ಇದೆ. ನೋಡಲಿಕ್ಕೇ ತುಂಬ ಚೆನ್ನಾಗಿದೆ ಇದು ಡಿಸೈನ್ಗಳೆಲ್ಲ. ಏನು ನೋಡಿ, ಇನ್ನೊಂದು ರೀತಿಯ ಡಿಸೈನ್ 17 ಗ್ರಾಮಲ್ಲಿರುವಂಥದ್ದು. ಈ ಎಲ್ಲ ಡಿಸೈನ್ಗಳು ನಿಮಗೆ ಇಷ್ಟವಾಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆದರೆ ಆದಷ್ಟು ಜನರಿಗೆ ಶೇರ್ ಮಾಡಿ. ಅದೇ ರೀತಿ ಇದು ನೋಡಿ, 18 ಗ್ರಾಮಲ್ಲಿರುವಂಥದ್ದು. ಹೆಚ್ಚು 18 17 ಗ್ರಾಮಲ್ಲಿರುವಂಥದ್ದನ್ನೇ ಇವತ್ತು ಶೇರ್ ಮಾಡಿದ್ದೇನೆ. ಹಾಗೆ ನಂದಿ ಜ್ಯುವೆಲ್ಲರ್ಸ್ನವರ ಫೋನ್ ನಂಬರ್ ಕೂಡ ನಿಮಗೆ ಸ್ಕ್ರೀನಲ್ಲಿ ಬರ್ತಾ ಇದೆ. ಅದೇ ರೀತಿ ಇದನ್ನು ನೋಡಿ, ಪಿಂಕ್ ಬೀಡ್ಸಲ್ಲಿರುವಂಥದ್ದು ಲಕ್ಷ್ಮಿ ಪೆಂಡೆಂಟ್ ಕೂಡ ಇದೆ. ಅದೇ ರೀತಿ ಬ್ಲೂ ಬೀಡ್ಸ್ ಕೂಡ ಇದೆ ಇದರಲ್ಲಿ. ಇದಂತೂ ಇನ್ನೂ ತುಂಬ ಬ್ಯೂಟಿಫುಲ್ ಆಗಿದೆ. 16 ಗ್ರಾಮಿಗೆ ನೋಡಿ, ಕುತ್ತಿಗೆಯಲ್ಲಿ ಹಾಕಿದಾಗ ಹೇಗೆ ಕಾಣ್ತದೆ ಅನ್ನೋದನ್ನು ಕೂಡ ನೀವು ಇವತ್ತು ನೋಡ್ತಾ ಇದ್ದೀರ. ಇದರಲ್ಲಿ red, white and green stone ಕೂಡ ಇದೆ. ಹಾಗಿದ್ರೆ ಇವತ್ತಿನ ಎಲ್ಲ ನೆಕ್ಲೆಸ್ ಡಿಸೈನ್ಗಳು ನಿಮಗೆ ಇಷ್ಟ ಆಯಿತಾ ಅಂದ್ಕೊಳ್ತೀನಿ. ಆದಷ್ಟು ಜನರಿಗೆ ಶೇರ್ ಮಾಡಿ, ಅದರಿಂದ ಅವರಿಗೆ ಕೂಡ ಸ್ವಲ್ಪ ಹೆಲ್ಪ್ ಆಗ್ಬೋದು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆದ್ದನ್ನು ಸ್ಕ್ರೀನ್ಶಾಟ್ ತೆಗೆದು ಅವರಲ್ಲಿ ಹೇಳಿ ಕೂಡ ಮಾಡಿಸ್ಬೋದು, ಅಥವಾ ಇದು ರೆಡಿಮೇಡ್ ಆಗಿ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ನೋಡಿ, 14 ಗ್ರಾಮು, ಆದರೆ ಎಷ್ಟು ಗ್ರ್ಯಾಂಡಾಗಿ ಕಾಣ್ತದೆ ನೋಡಿ. ಒಂದು 20-25 ಗ್ರಾಮ್ ಇರುವಂತೆ ಕಾಣ್ತದೆ. ಅಷ್ಟು ಗ್ರ್ಯಾಂಡಾಗಿ ಕಾಣುವಂಥ ನೆಕ್ಲೆಸ್ ಡಿಸೈನ್ಗಳು ಕೂಡ ಇವೆ. ಇನ್ನು ನೋಡಿ, 12 ಗ್ರಾಮಲ್ಲಿರುವಂಥದ್ದು. ಇನ್ನು ನೋಡಿ, ಮುತ್ತಿನಲ್ಲಿ ಮಾಡಿದಂಥದ್ದು ನಾಲ್ಕೆಳೆ ಮುತ್ತಿನ ಸರ ಅಂತ ಕೂಡ ಹೇಳ್ಬೋದು, ನೆಕ್ಲೆಸ್ ಅಂತ ಕೂಡ ಹೇಳ್ಬೋದು. ನೋಡಿ, ಇದು 12 ಗ್ರಾಮ್ ಅಂತ ಹೇಳಿದರೆ ಯಾರಾದರೂ ನಂಬೋದಾ? ಆದರೆ ಇದು ನಂಬಲೇಬೇಕು. 12 ಗ್ರಾಮ್ ಇರುವಂಥದ್ದು ಇದರಲ್ಲಿ ಎಷ್ಟು ಗ್ರ್ಯಾಂಡಾಗಿ ಕಾಣ್ತದೆ ನೋಡಿ. ಕುತ್ತಿಗೆ ಹಾಕಿದಾಗ ಇನ್ನೂ ತುಂಬ ಗ್ರ್ಯಾಂಡಾಗಿ ಕಾಣ್ತದೆ. ವೆಡ್ಡಿಂಗ್ ಜ್ಯುವೆಲ್ಲರಿ ಕೂಡ ಅಂತ ಹೇಳ್ಬೋದು. ಇನ್ನು ನೋಡಿ, ಇದರಲ್ಲಿರುವುದು 15 ಗ್ರಾಮ್. ಪಿಂಕ್ ಬೀಡ್ಸ್ ಬಂದ ಹಾಗೆ ಗ್ರೀನ್ ಸ್ಟೋನ್ ಬಂದೆಲ್ಲ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತದೆ ಈ ನೆಕ್ಲೆಸ್ಗಳು.
ಇದರಲ್ಲಿ ಶಾರ್ಟ್ ನೆಕ್ಲೆಸ್ಗಳನ್ನೇ ಜಾಸ್ತಿ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, 9 ಗ್ರಾಮ್, ಇದೊಂದು 15 ಗ್ರಾಮ್ ಇರುವ ಹಾಗೆ ಕಾಣ್ತದೆ ಅಲ್ವಾ? ನಿಮಗೆ ಇವತ್ತಿನ ನೆಕ್ಲೆಸ್ ಡಿಸೈನ್ಗಳೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಿದ್ರೆ ಎಲ್ಲ ಡಿಸೈನ್ಗಳನ್ನು ನೋಡ್ತೀರಲ್ವ? ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಮಾತ್ರ ನೋಡಬೇಡಿ. ಅಂದರೆ ಡಿಸೈನ್ಗಳು ಯಾವುದು ಯಾವುದು ಅಂತ ಹೇಳಿ ನಿಮಗೆ ಗೊತ್ತಾಗಲ್ಲ. ಎಷ್ಟು ಗ್ರಾಮ್ ಇದೆ, ಯಾವ ಥರ ಇದೆ ಡಿಸೈನ್ಗಳಂತ ಹೇಳಿ ಕೂಡ ಗೊತ್ತಾಗಲ್ಲ. ಇದು ನೋಡಿ, 10 ಗ್ರಾಮಲ್ಲಿ ಇದು ಒಂದು 25 ಗ್ರಾಮ್ ಆಗಿದ್ದ ಹಾಗೆ ಕಾಣ್ತದೆ ಅಲ್ವಾ?
ಮುಂದೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ thanks for watching. Please subscribe, support my channel.